ಈ ವಾ*machara ಏನು ಒಬ್ಬ ಮನ್ಸನ ರೂಪನೇ ಗೊಂಬೆ ಮಾಡ್ಬಿಟ್ಟು ಆ ಗೊಂಬೆಗೆ ಏನೈತೆ ಜೀವ ಕಳೆ ತುಂಬಿಕೆ, ಸ್ತ್ರೀ ವಶೀಕರಣ, ಪುರುಷ ವಶೀಕರಣ. ಇವತ್ತು ಎಷ್ಟೋ ಏನೈತೆ ಗಂಡಸರಿಗೆ ಈ ಸಂಸಾರಿಕ ಒಂದೊಂದು ಒಂದೊಂದು ಸಂಸಾರ ಇರೋದನ್ನ ಇಬ್ಬಿಬ್ಬರನ್ನ ಏನೈತೆ ಸಂಸಾರಗಳು ಮಾಡ್ತಾರೆ. ಇಲ್ಲಿ ಅಮ್ಮನ ಹತ್ರ ನಾವು ವಿಚಾರಣೆ ತಗೊಂತೀವಿ, ಅವ್ರಿಗೆ ಯಾವ ರೀತಿ ಪ್ರಯೋಗ ಮಾಡಿದ್ದಾರೆ, ಅವ್ರಿಗೆ ಯಾವ ರೀತಿ ಸಮಸ್ಯೆ ಉದ್ಭವಿಸ್ತಾ ಐತಿ ಅದನ್ನ ನೋಡಿಬಿಟ್ಟು ಅದೇ ಅವನು ಯಾವ್ಯಾವ ರೀತಿ ಪ್ರಯೋಗ ಮಾಡಿರ್ತಾನೆ ಅದನ್ನ ಯಾವ್ಯಾವ ರೀತಿಯೊಳಗೆ ನಾವು ಕಟ್ ಮಾಡ್ತೀವಿ. ವಾ*machaರದ ಮುಂದೆ ಸೂಚನೆ ಏನಪ್ಪ ಅಂದರೆ ಸುಸ್ತಾಗೋದು, ಊಟ ಸೇರ್ದಂಗೆ ಆಗೋದು, ಈ ಊಟ ರುಚಿ ಸಿಕ್ಕಲ್ಲ, ನಿದ್ದೆ ಏನೈತೆ ಯಾವಾಗಲೂ ನಿದ್ದೆ ನಿದ್ದೆ ಅನ್ನೋದು, ಊಟದಲ್ಲಿ ತಲೆ ಕೂದಲು ಸಿಕ್ಕೋದು, ಊಟದಲ್ಲಿ ಕಲ್ಲುಗಳು ಸಿಗ್ತಾ ಇರ್ತವೆ. ತಕ್ಕದನ್ನು ಅದನ್ನು ನಿಜವಾದ ತ್ರಾಣ ಕೊಟ್ಟು ಅದನ್ನೇನೈತೆ ಒಂದು ಮಶಾಣದೊಳಗೆ ಒಂದು ನಿಶ್ಚರ್ಜನ ಪ್ರದೇಶದೊಳಗೆ ಅದನ್ನು ಪ್ರಯೋಗ ಮಾಡ್ತಾರೆ ಅವರು. ಈ ವ್ಯಕ್ತಿತ್ವ ದ್ವೇಷಕ್ಕೋಸ್ಕರ ಇದನ್ನ ಪ್ರಯೋಗ ಮಾಡೋದು, ವಶೀಕರಣ ಮಾಡ್ಕೊಡೋದು ಐತಿ ವಿದ್ಯೆ ಅವ್ರ ಥರ. ಆ ವಿದ್ಯೆನ ಮಾಡ್ತಾರಲ್ಲ, ಅದನ್ನು ನಾವು ಯಾವ ರೀತಿ ಕಟ್ ಮಾಡ್ಬೇಕು, ಈ ಕಟ್ಟುಗಳ ಪ್ರಯೋಗ ನಾನು ಮಾಡ್ತಾ ಇದ್ದೀನಿ. ನಾನು ಆ ಕಟ್ಟು ಅನ್ನತಕ್ಕದನ್ನು ಬಗೆಹರಿಸಿದ ಮೇಲೆ ಅವನಿಗೇನೈತೆ ಉಸಿರಾಟ, ಅಮ್ಮ ಎಷ್ಟು ದಿನ ಅಂತ ಹೇಳುತ್ತೆ, ಅಷ್ಟು ದಿನದೊಳಗೆ ಅವನ ಮನ್ಸ ಅಚ್ಚುಕಟ್ಟಾಗಿ ಓಡಾಡ್ತಾನೆ, ಊಟ ಅನ್ನ ಆಹಾರ ಸೇವಿಸ್ತಾನೆ. ಇದರಲ್ಲಿ ಮ ಇಷ್ಟು ದಿನಕ್ಕೆ ಏನೈತೆ ದಿನ ಓಡಾಡಿಸ್ತೀನಿ ಅಂತ ಹೇಳ್ತಾ ಇರ್ತಾರೆ ಪಾರ್ಶ್ವ ಲಕ್ವ ಅನ್ನತಕ್ಕದ್ರಿಗೆ, ಅಷ್ಟು ದಿನಕ್ಕೆ ಅದನ್ನು ಓಡಾಡಿಸ್ತೈತಿ. ಸರಿ, ಅದನ್ನೇನೈತೆ ಕೈ ಹಿಂಗೆ ತಿರುಗಿಸಿದ್ರೆ ಕೈ ಹಿಂಗೆ ಇರುತ್ತೆ, ಇದನ್ನೇನೈತೆ ಈ ಕೈ ಹಿಂಗೆ ತಿರುಗಿಸಿದ್ರೆ ಹಿಂಗೆ ಆಗುತ್ತೆ, ಬಾಯಿ ಹಿಂಗೆ ಮಾಡಿದ್ರೆ ಆ ಗೊಂಬೆನ ಇವರು ಮನ್ಸನ ಆಂಗಲ್ಗಳು ಅದೇ ಥರ ಆಗುತ್ತೆ. ಆಮೇಲೆ ಏನೈತೆ ಇಲ್ಲಿ ಏನೈತೆ ಒಂದೊಂದಿಷ್ಟು ಉಂಡೆ ಮಾಡಿಬಿಟ್ಟು ಹಿಂಗೆ ಇಡ್ತಾರೆ ಹೊಟ್ಟೆಗಳಿಗೆ. ಅಲ್ಲಿ ಅವಾಗ ಏನೈತೆ ಕಿಡ್ನಿ ಸ್ಟೋನ್ ಅಂತ ಬರ್ತವೆ. ಯಾರಿಗೋ ಒಬ್ರಿಗೆ ನಾಟಲ್ಲ ಅದು. ಗಜಕೇಶರಿನ ತಕ್ಕ ಲಗ್ನದೊಳಗೆ ಜನಿಸಿರ್ತಾರೆ ಅನ್ನೋ ದೇವರ ಅನುಗ್ರಹ ಇರೋದಂತ ಅಂತರ್ಗನೈತೆ ಇದನ್ನ ವಾ*machara ನಾಟಲ್ಲ. ಅದನ್ನ ಮೀರಿ ಅದನ್ನ ಆಟ ಆಡ್ಸೋ ಅಂತ ವ್ಯಕ್ತಿಗೂ ಅದನ್ನ ಏನು ಮಾಡಲ್ಲ, ಮಾಡ್ತಾರೆ. ಈ ವಾ*machara ಮಾಡ್ತೀವಿ ಅನ್ನೋದು ಯಾವುದೇ ಯೂಟ್ಯೂಬ್ಗಳಲ್ಲಿ ಆಗಲಿ ನೇರ ಪ್ರಸಾರದೊಳಗಾಗಲಿ ಅವ್ರು ಸಿಕ್ಕಲ್ಲ. ಅವರು ಅವ್ರು ಎಲ್ಲಿ ಮಾಡ್ಬೇಕು ಎಲ್ಲಿ ಅನ್ನತಕ್ಕದನ್ನ ಅದನ್ನ ಗುರ್ತಿಸ್ಕೊಂತಾರೆ ಒಬ್ಬೊಬ್ರು ಕೆಟ್ಟರು ಅದನ್ನು. ಯಾಕೆ ಅಂದರೆ ಇದನ್ನು ಎಷ್ಟೋ ನನ್ನ ಬರೋ ಭಕ್ತಾದಿಗಳು ಇದನ್ನು ರಿಸಲ್ಟು ನಾನು ತೋರಿಸಿದ್ದೀನಿ. ಇದು ಆಗೋಗಿರೋ ಪ್ರಯೋಗ ಪ್ರಯೋಗನ ನಾನು ರಿಮೂವ್ ಮಾಡಿದ್ದೀನಿ. ಅದನ್ನು ಎಷ್ಟೋ ಜೀವಗಳನ್ನೇನಾಯ್ತು ಆಸ್ಪತ್ರೆ ಒಳಗೇನಾಯ್ತು ಉಳಿಯಲ್ಲ ಅಂದವು ಕೇಸ್ಗಳನ್ನ ನಾನು ಇವತ್ತು ನಿಮ್ಮ ಹತ್ರ ಖರ್ಚು ಮಾತಾಡ್ಸಿದ್ದೀನಿ. ಉಳಿಯಲ್ಲ ಅಂದವು ಏನಾಯ್ತು ಅಲ್ಲಿ ಏನೈತೆ ಶವಗಾರಕ್ಕೆ ತಗೊಂಡೋಗಿರೋ ಅಂಥವನ್ನ ತಿರ್ಗಾ ಏನೈತೆ ಅದನ್ನು ಇಲ್ಲಿಗೆ ತಗೊಂಬಂದು ದೇವಸ್ಥಾನ ಹತ್ರ ಕರ್ಸ್ಕೊಂಡು ಅದನ್ನೇನೈತೆ ಅವು ಇವತ್ತು ಓಡಾಡೋ ಮಟ್ಟಕ್ಕೆ ಮಾಡಿ ಇವತ್ತು ದೇಕೆ ಆಡ್ತಿಲ್ದಾನಂತ ಇವತ್ತು ದೇಕೆಂಬಂದರು ಅಲ್ಲಿಂದನೇ ಇವತ್ತು ನಡ್ಕೊಳಕ್ ಆಗ್ತಿರೋ ದೇಕ್ಕೊಂಡು ಓಡಾಡ್ತಿದ್ದಾರನ್ನ ಎದ್ದು ಓಡಾಡೋಕೆ ಮಟ್ಟಕ್ಕೆ ಮಾಡೈತೆ ಅಮ್ಮ. ಇದನ್ನ ಏನೈತೆ ದೈವನ ತಕ್ಕದೈತೆ ಅಲ್ವಾ? ಈ ಪ್ರಪಂಚದಲ್ಲಿ ಪ್ರಕೃತಿನ ತಕ್ಕದನ್ನು ಕಾಲ ಕಾಲಕ್ಕೆ ಮಳೆಗಾಲ, ಚಳಿಗಾಲ, ಬೇಸಿಗೆಗಾಲ ಮೂರು ಕಾಲ ಹೆಂಗೆ ನಾಲ್ಕು ನಾಲ್ಕು ತಿಂಗಳು ಅವಧಿ ನಿಭಾಯಿಸ್ತಾವೋ, ಬೆಳಗ್ಗೆ ಸೂರ್ಯ ಏನೈತೆ ರಾತ್ರಿ ಚಂದ್ರ ಯಾವ ರೀತಿ ನಾಲ್ಕು ದಿಕ್ಕುಗಳಲ್ಲೂ ಏನೈತೆ ಇನ್ನು ದಿಕ್ಕುಪಾಲಕರು ಏನೈತೆ ಅವರು ಅವ ಆಯಾಮಗಳನ್ನ ಅವರವರು ಸಂಚರಿಸ್ತಾ ಇರ್ತಾರೆ, ಅವವು ಕಾರ್ಯಗಳನ್ನ ನಿಭಾಯಿಸ್ತಾ ಇರ್ತಾರೆ. ಅಂಥದ್ರೊಳಗೆ ಏನೈತೆ ಈ ಊರ್ನ ಏನಾಯ್ತು ಶುಕ್ರಾಚಾರ್ಯಗಳು ವಂಶಸ್ಥರು ಇರ್ತಾರೆ. ಈ ಕೆಟ್ಟ ವಿದ್ಯೆ ಅಂತ ತಕ್ಕದನ್ನು ಉಪಯೋಗಿಸಿ ಸ್ತ್ರೀ ವಶೀಕರಣ, ಪುರುಷ ವಶೀಕರಣ. ಇವತ್ತು ಎಷ್ಟೋ ಏನೈತೆ ಗಂಡಸರಿಗೆ ಈ ಸಂಸಾರಿಕ ಒಂದೊಂದು ಒಂದೊಂದು ಸಂಸಾರ ಇರೋದನ್ನ ಇಬ್ಬಿಬ್ಬರನ್ನ ಏನೈತೆ ಸಂಸಾರಗಳು ಮಾಡ್ತಾವ್ರಿ.
ಅವನು ಆಸೆ ಆಗಿರ್ತಾನೆ, ರೀಲ್ಸ್ ನೋಡೋದು, ಅದ್ರಲ್ಲಿ ನೋಡೋದು, ಅವನ್ನ ವಶೀಕರಣ ಮಾಡ್ಕೊಂಬಿಡೋದು. ಆಮೇಲೆ ಏನೈತೆ, ಅವನು ಅದನ್ನು ಅವ ಅಮ್ಮನ್ನ ವಶೀಕರಣ ಮಾಡ್ಕೊಂಬಿಟ್ಟು ಅವಳನ್ನೂ ಅಷ್ಟು ಇದು ಮಾಡಿ ಅವಳನ್ನು ಬಿಟ್ಟು ಹೋಗೋದು. ತಿರ್ಗಾ ಈ ಕಡೆಗೆ ಇಲ್ಲೂ ಇಲ್ಲ, ಈ ಕಡೆ ತವ್ರ ಮನೆ ಕಡೆಗೂ ಸಮರ್ಥ ಇಲ್ಲ, ಈ ಕಡೆಗೆ ಅವ್ರ ಕಡೆಗೂ ಇಲ್ಲ. ಈ ಯಾವ್ದ್ರ ಜೀವನ ಮುಂದೆ ಅವ್ರ ಕಷ್ಟ. ಇದರಲ್ಲಿ ಇದನ್ನು ಮಾಡಿ ಇದನ್ನ ಮಾಡ್ತಾರಲ್ಲ, ಅವ್ರಿಗೇನೈತೆ ಪಾಪ ಬುತ್ತಿ ಕರ್ಮ ಇದ್ದೇ ಇರ್ತೈತೆ ಭಗವಂತ. ಇದನ್ನೇನೈತೆ ಈ ವಶೀಕರಣ ಮಾಡ್ಕೊಡೋದು ಐತಿ ವಿದ್ಯೆ ಅವ್ರ ಥರ. ಆ ವಿದ್ಯೆನ ಮಾಡ್ತಾರಲ್ಲ, ಅದನ್ನು ನಾವು ಯಾವ ರೀತಿ ಕಟ್ ಮಾಡ್ಬೇಕು, ಈ ಕಟ್ಟುಗಳ ಪ್ರಯೋಗ ನಾನು ಮಾಡ್ತಾ ಇದ್ದೀನಿ. ನನ್ನ ಹತ್ರ ನಾವು ವಿಚಾರಣೆ ತಗೊಂತೀವಿ. ವಿಚಾರಣೆ ತಗೊಂಡಾಗ ಏನಾಗುತ್ತೆ, ಅವ್ರಿಗೆ ಯಾವ ರೀತಿ ಪ್ರಯೋಗ ಮಾಡಿದ್ದಾರೆ, ಅವ್ರಿಗೆ ಯಾವ ರೀತಿ ಸಮಸ್ಯೆ ಉದ್ಭವಿಸ್ತಾ ಐತಿ ಅದನ್ನು ನೋಡಿಬಿಟ್ಟು ಅದು ಅವನು ಯಾವ್ಯಾವ ರೀತಿ ಪ್ರಯೋಗ ಮಾಡಿರ್ತಾನೆ ಅದನ್ನು ಯಾವ್ಯಾವ ರೀತಿಯೊಳಗೆ ನಾವು ಕಟ್ ಮಾಡ್ತೀವಿ. ಆ ಕಟ್ಟು ಅನ್ನತಕ್ಕದನ್ನು ಬಗೆಹರಿಸಿದ ಮೇಲೆ ಅವನಿಗೇನೈತೆ, ಉಸಿರಾಟ ಅಮ್ಮ ಎಷ್ಟು ದಿನ ಅಂತ ಹೇಳುತ್ತೆ, ಅಷ್ಟು ದಿನದೊಳಗೆ ಅವನ ಮನ್ಸ ಅಚ್ಚುಕಟ್ಟಾಗಿ ಓಡಾಡ್ತಾನೆ, ಊಟ ಅನ್ನ ಆಹಾರ ಸೇವಿಸ್ತಾನೆ. ಇದರಲ್ಲಿ ಮ ಇಷ್ಟು ದಿನಕ್ಕೆ ಏನೈತೆ ದಿನ ಓಡಾಡಿಸ್ತೀನಿ ಅಂತ ಹೇಳ್ತಾ ಇರ್ತೇವೆ ಪಾರ್ಶ್ವ ಲಕ್ವ ಅನ್ನತಕ್ಕದ್ರಿಗೆ, ಅಷ್ಟು ದಿನಕ್ಕೆ ಅದನ್ನು ಓಡಾಡಿಸ್ತೈತಿ.